ನಮಸ್ಕಾರ ವೀಕ್ಷಕರೇ, JBM ಟಿವಿಗೆ ಸ್ವಾಗತ. ನಾನು ವೀರೇಶ್. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಏನಕ್ಕೆ ಈ ವಿಷಯ ಕನ್ನಡ ತೆಗಿತಾ ಇದ್ದೀನಿ ಅಂದರೆ, ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ವತಿಯಿಂದ ಕನ್ನಡ ನಾಮಫಲಕಗಳ ಅಭಿಯಾನ ಹಮ್ಮಿಕೊಂಡಿದ್ದು, ತಾಲೂಕು ಪಂಚಾಯಿತಿ ಆವರಣದಿಂದ ಬೈಕ್ ರ್ಯಾಲಿ ಮುಖಾಂತರ ಪುರಸಭೆಗೆ ತೆರಳಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹಾಗೂ ತಾಲೂಕಾ ದಂಡಾಧಿಕಾರಿಗಳಿಗೂ ಮತ್ತು CPI ಸಾಹೇಬರಿಗೆ ಒಂದು ತಾಲೂಕಾ ಅಧ್ಯಕ್ಷರಾದ ವಿಜಯಕುಮಾರ್ ರಾಠೋಡ್ ಇವರ ನೇತೃತ್ವದಲ್ಲಿ ಒಂದು ಮನವಿಯನ್ನು ಸಲ್ಲಿಸಿದರು. ಏನಪ್ಪ ಮನವಿ ಅಂತಂದರೆ, ರಾಮದುರ್ಗ ನಗರದಲ್ಲಿ ಬರುವ ವಾಣಿಜ್ಯ ಮಳಿಗೆಗಳಾಗಿರ್ಬೋದು, ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು, ಎಲ್ಲ ಅಂಗಡಿ ಹಾಗೂ ಮುಗ್ಗಟ್ಟುಗಳು ಇವುಗಳ ನಾಮಫಲಕದಲ್ಲಿ ಪ್ರತಿಶತ ಅಂದರೆ ನಾಮಫಲಕದ ಸೈಜ್ನಲ್ಲಿ 60% ಕನ್ನಡವೇ ಇರಬೇಕು. ಇನ್ನು ಉಳಿದ ಭಾಷೆಗಳು ಅವಶ್ಯಕತೆಗೆ ತಕ್ಕಂತೆ 20ರಿಂದ 25 ಮಾತ್ರ ಇರಬೇಕು ಎಂದು ಕರ್ನಾಟಕ ಸರ್ಕಾರದ ಒಂದು ಅಧಿನಿಯಮವಿದೆ. ಆದರೂ ಇಲ್ಲಿ ಇರುವ ಅನ್ಯ ಭಾಷಿಕರು ಅದನ್ನು ಆ ಒಂದು ಅಧಿನಿಯಮವನ್ನು ಗಾಳಿಗೆ ತೂರಿ ತಮ್ಮ ಇಷ್ಟಕ್ಕೆ ಬಂದಂತೆ ಆಂಗ್ಲ, ಮರಾಠಿ, ಹಿಂದಿ ಇನ್ನೂ ಅನೇಕ ಭಾಷೆಗಳನ್ನು ಬಳಸಿ ತಮ್ಮ ನಾಮಫಲಕಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಖಂಡಿಸಿ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಅನ್ನುವ ಹಾಗೆ ಕನ್ನಡಮಯವಾಗಿರಬೇಕು ಎಂಬ ಅಭಿಮಾನವನ್ನು ರಾಜ್ಯಾಧ್ಯಕ್ಷರಾದ ಟಿ ನಾರಾಯಣಗೌಡ ಇವರ ನೇತೃತ್ವದಲ್ಲಿ ರಾಜಧಾನಿ ಬೆಂಗಳೂರಿನಲ್ಲಿ ಸಹ ಈ ಕನ್ನಡ ನಾಮಫಲಕ ಅಭಿಯಾನ ಆರಂಭವಾಗಿದ್ದು, ಇದನ್ನು ನಾವು ತಾಲೂಕಾ ಮಟ್ಟದಲ್ಲಿ ಇನ್ನೂ ಗಟ್ಟಿಗೊಳಿಸಬೇಕು ಎಂಬ ಒಂದು ದೃಢ ನಿರ್ಧಾರದಿಂದ ವಿಜಯಕುಮಾರ್ ರಾಠೋಡ್ ಅವರು ಈ ಕನ್ನಡ ನಾಮಫಲಕ ಅಭಿಯಾನವನ್ನು ಇವತ್ತು ಬೈಕ್ ರ್ಯಾಲಿ ಮುಖಾಂತರ ಹಮ್ಮಿಕೊಂಡಿದ್ದು, ಎಲ್ಲ ತಾಲೂಕಿನ ಆಡಳಿತಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತದನಂತರ 7 ದಿನಗಳ ಗಡುವು ನೀಡಿ 7 ದಿನಗಳಲ್ಲಿ ಕನ್ನಡ ನಾಮಫಲಕಗಳು ಸರಿ ಹೋಗದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಅನ್ಯ ಭಾಷೆಯಲ್ಲಿರುವ ನಾಮಫಲಕಗಳಿಗೆ ಕರವೇ ಕಾರ್ಯಕರ್ತರು ಮಸಿ ಬಳಿಯುವ ಮೂಲಕ ತೆರವುಗೊಳಿಸುತ್ತೇವೆ ಎಂದು ಒಂದು ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಆದ್ದರಿಂದ ತಾಲೂಕಾ ಆಡಳಿತವಾಗಿರಬಹುದು, ಪುರಸಭೆ ಮುಖ್ಯಾಧಿಕಾರಿಗಳಾಗಿರಬಹುದು, ಪೊಲೀಸ್ ಇಲಾಖೆಯವರಾಗಿರಬಹುದು, ಇಂಥ ಒಂದು ಅನಾಹುತಕ್ಕೆ ಅವಕಾಶ ನೀಡದೆ ಪ್ರತಿಯೊಂದು ಅಂಗಡಿಗಳಿಗೆ ಒಂದು ನೋಟಿಸ್ ಜಾರಿ ಮಾಡಿ ಅವರ ನಾಮಫಲಕಗಳಲ್ಲಿ ಶೇಕಡ ಪ್ರತಿಶತ 60ರಷ್ಟು ಕನ್ನಡ ಮಾಡಿ ಕನ್ನಡವನ್ನು ಉಳಿಸಿ ಎಂದು ನಾವು ನಮ್ಮ JBM ವಾಹಿನಿ ಮುಖಾಂತರವೂ ನಾವು ಎಲ್ಲ ಅಧಿಕಾರಿಗಳಿಗೆ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಕೃಷ್ಣ ಬಡಗೇರ್, ಆನಂದ್ ಲಮಾಣಿ, ಚೇತನ್ ದೇಸಾಯಿ ಹಾಗೂ ಶ್ರೀಮತಿ ಗಾಯತ್ರಿ ದೇವಿ ದೇವಾಂಗಮಠ ಇನ್ನೂ ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದು ಈ ಒಂದು ಕನ್ನಡ ನಾಮಫಲಕ ಅಭಿಯಾನವನ್ನು ಯಶಸ್ವಿಗೊಳಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಕನ್ನಡಿಗರು, ನಾವೆಲ್ಲರೂ ಕರ್ನಾಟಕ ತಾಯಿಯ ಮಕ್ಕಳು, ಭುವನೇಶ್ವರ ಮಕ್ಕಳು ಎಂಬ ತೋರಿಸುವಂಥ ಕಾಲ ಬಂದಿದೆ. ಯಾಕಂದರೆ ಇವತ್ತು ಭಾಳಷ್ಟು ಎಲ್ಲ ಅಂಗಡಿ ಮಳಿಗೆಗಳು, ಎಲ್ಲ ಅಂಗಡಿಯ ಬೋರ್ಡುಗಳು, ನಾಮಫಲಕಗಳು ಭಾಳಷ್ಟು ಇನ್ನಿತರ ಭಾಷೆಯಲ್ಲಿದ್ದಾವೆ. ಯಾಕಂದರೆ ಕನ್ನಡದಲ್ಲಿ ಯಾವ ಬೋರ್ಡುಗಳು ಕಾಣ್ತಾರೆ. ಅದಕ್ಕಾಗಿ ನಮ್ಮ ರಾಜ್ಯಾಧ್ಯಕ್ಷ TN ನಾರಾಯಣಗೌಡರು ಇವತ್ತು ನಮ್ಮ ಕೇಂದ್ರ ಬಿಂದು ಆಗಿರುವ ಮತ್ತು ಭಾಳಷ್ಟು ನಮ್ಮ ತಾಲೂಕಿನಲ್ಲಿ ಕೂಡ ಎಲ್ಲ ಬೋರ್ಡುಗಳು ಇಂಗ್ಲೀಷ್ಮಯವಾಗಿವೆ. ಅದಕ್ಕಾಗಿ ನಾವು ಕನ್ನಡದ ಒಂದು ವಾತಾವರಣ ಸೃಷ್ಟಿಸಬೇಕು, ಕನ್ನಡದಲ್ಲಿ ಪ್ರತಿಯೊಂದು ಬೋರ್ಡು ಕೂಡ ಇರಬೇಕಂತ ನಾವು ಕೂಡ ಕೈ ಎತ್ತೀವಿ. ಯಾಕಂದರೆ ಇವತ್ತು ಕರ್ನಾಟಕ ಸರ್ಕಾರದ ಸುತ್ತೋಲೆ ಪ್ರಕಾರ 60% ನಮ್ಮ ಕನ್ನಡದ ಬೋರ್ಡುಗಳನ್ನು ಅಳವಡಿಸಬೇಕಂತ ಕರ್ನಾಟಕ ಸರ್ಕಾರದ ಆದೇಶ ಇದೆ. ಆದರೂ ಕೂಡ ಅದನ್ನು ನಿಯಮ ಮೀರಿ ಇವತ್ತು ಎಲ್ಲ ಮುಂಗಡ ಅಂಗಡಿಗಳು ಭಾಳಷ್ಟು ತಾವು ಮೀಡಿಯಾದವರು ಪತ್ರಿಕಾ ನೋಡಿದ್ದೀರಿ, ಎಲ್ಲವೂ ಇಂಗ್ಲೀಷ್ನಲ್ಲೇ ಬರೆದಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿಂದ 7 ನಿಮಿಷದ ಕಾಲಾವಧಿ ಒಳಗೆ ಆ ಬೋರ್ಡನ್ನು ತೆರೆದೇಗೊಳಿಸಿ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಘಟಕದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ. ಆ ಬೋರ್ಡನ್ನು ಮಸಿ ಬಳಿದು ಕಿತ್ತೆಗುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅದಕ್ಕಾಗಿ ನಾವು ಕೂಡ ಆ ಕೆಲಸ ಮಾಡಬಾರ್ದು. ಇವತ್ತು ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರದ ಪ್ರತಿನಿಧಿಗಳು, ನಮ್ಮ ಜವಾಬ್ದಾರಿಯುತವಾದ ಚೀಫ್ ಆಫೀಸರ್ ಇದ್ದಾರೆ, ಮುನ್ಸಿಪಾಲ್ಟಿ ಅವರು, ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ, ಅವ್ರು ಮಾಡ್ತಾರಂತ ಭರವಸೆ ಜೊತೆಗೆ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಮಾಡ್ಲಿಕ್ಕಂದ್ರೆ ಮುಂದಿನ ತೀರ್ಮಾನದಲ್ಲಿ ನಾವು ಅದನ್ನು ಕಿತ್ತೆಗಿಸುವಂಥ ಕೆಲಸ ಮಾಡ್ತೀವಿ. ಇವತ್ತು ಕನ್ನಡದ ನಾಮಫಲಕಗಳು ರಾಮದುರ್ಗ ತಾಲೂಕು ತುಂಬ ಅಳವಡಿಸಲಿಕ್ಕೆ ನಾವು ಅದನ್ನು ಕಡಾಖಂಡಿತವಾಗಿ ಇವತ್ತು ಯಾವುದೇ ಕನ್ನಡ ಬಿಟ್ಟು ಬೇರೆ ನಾಮಫಲಕವನ್ನು ಹಾಕಲಿಕ್ಕೆ ಬಿಡುವುದಿಲ್ಲ ಅಂತ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಒಂದು ನಿಮಿಷ ಸರ್, ಅಂಗಡಿಗಳಿಗೆ ಅಷ್ಟೇ ನಾಮಫಲಕ ಅಷ್ಟೇ ಕೇಳ್ತಾ ಇದ್ರೆ ಬ್ಯಾಂಕ್ಗಳಲ್ಲಿ ಕೆಲವೊಂದು ವರ್ಕರ್ಗಳು ಕನ್ನಡನ ಮಾತಾಡಲ್ಲ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ?
ಎಸ್, ಇದು ಭಾಳ ಎಸ್ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಹೇಳಿದ ಪ್ರಕಾರ ಇದು ಭಾಳಷ್ಟು ಒಳ್ಳೆಯ ವಿಚಾರ. ಯಾಕಂದ್ರೆ ಇವತ್ತು ಎಲ್ಲ ಬ್ಯಾಂಕಿನಲ್ಲಿ ಬೇರೆ ರಾಜ್ಯದ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ದುಡ್ಲಿಕ್ಕೆ ಬಂದಂಥ ಎಲ್ಲ ನೌಕರಸ್ಥಿದಾರಲ್ಲ, ಅವರು ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅವರು ಸುತ್ತೋಲೆ ಪ್ರಕಾರ ಇವತ್ತು ನಮ್ಮ ಭಾಷೆಯನ್ನು ಕಲಿತು ನಮ್ಮ ನಾಡಿನ ನೀರಿನ ಜಲ ಎಲ್ಲ ಇವತ್ತು ನೀರಿನ ವ್ಯವಸ್ಥೆ, ವಾಯು ಎಲ್ಲ ಕರ್ನಾಟಕದಲ್ಲಿ ಮಾಡ್ತಾರಂದ್ರೆ ಅವರು ಕನ್ನಡ ಮಾತಾಡ್ಬೇಕಂತ ಇವತ್ತು ಕರ್ನಾಟಕ ಸರ್ಕಾರದ ಆದೇಶ ಇದೆ. ಅದನ್ನು ಕೂಡ ನಾವು ಮತ್ತು ಭಾಳಷ್ಟು ನಮ್ಮ ತಾಲೂಕಿನಲ್ಲಿ ಕೂಡ ಎಲ್ಲ ಬೋರ್ಡುಗಳು ಇಂಗ್ಲೀಷ್ಮಯವಾಗಿವೆ. ಅದಕ್ಕಾಗಿ ನಾವು ಕನ್ನಡದ ಒಂದು ವಾತಾವರಣ ಸೃಷ್ಟಿಸಬೇಕು, ಕನ್ನಡದಲ್ಲಿ ಪ್ರತಿಯೊಂದು ಬೋರ್ಡು ಕೂಡ ಇರಬೇಕಂತ ನಾವು ಕೂಡ ಕೈ ಎತ್ತೀವಿ. ಯಾಕಂದರೆ ಇವತ್ತು ಕರ್ನಾಟಕ ಸರ್ಕಾರದ ಸುತ್ತೋಲೆ ಪ್ರಕಾರ 60% ನಮ್ಮ ಕನ್ನಡದ ಬೋರ್ಡ್ಗಳನ್ನು ಅಳವಡಿಸಬೇಕಂತ ಕರ್ನಾಟಕ ಸರ್ಕಾರದ ಆದೇಶ ಇದೆ. ಆದರೂ ಕೂಡ ಅದನ್ನು ನಿಯಮ ಮೀರಿ ಇವತ್ತು ಎಲ್ಲ ಮುಂಗಡ ಅಂಗಡಿಗಳು ಭಾಳಷ್ಟು ತಾವು ಮೀಡಿಯಾದವರು ಪತ್ರಿಕಾ ನೋಡಿದ್ದೀರಿ, ಎಲ್ಲವೂ ಇಂಗ್ಲೀಷ್ನಲ್ಲೇ ಬರೆದಿದ್ದಾರೆ. ಅದಕ್ಕಾಗಿ ನಾವು ಇವತ್ತಿಂದ 7 ನಿಮಿಷದ ಕಾಲಾವಧಿ ಒಳಗೆ ಆ ಬೋರ್ಡನ್ನು ತೆರೆದೇಗೊಳಿಸಿ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಘಟಕದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ. ಆ ಬೋರ್ಡನ್ನು ಮಸಿ ಬಳಿದು ಕಿತ್ತೆಗೆಯುವಂಥ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಅದಕ್ಕಾಗಿ ನಾವು ಕೂಡ ಆ ಕೆಲಸ ಮಾಡಬಾರ್ದು. ಇವತ್ತು ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರದ ಪ್ರತಿನಿಧಿಗಳು, ನಮ್ಮ ಜವಾಬ್ದಾರಿಯುತವಾದ ಚೀಫ್ ಆಫೀಸರ್ ಇದ್ದಾರೆ, ಮುನ್ಸಿಪಾಲ್ಟಿ ಅವರು, ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ, ಅವ್ರು ಮಾಡ್ತಾರಂತ ಭರವಸೆ ಜೊತೆಗೆ ನಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಅವ್ರು ಮಾಡ್ಲಿಕ್ಕಂದ್ರೆ ಮುಂದಿನ ತೀರ್ಮಾನದಲ್ಲಿ ನಾವು ಅದನ್ನು ಕಿತ್ತೆಗೆಸುವಂಥ ಕೆಲಸ ಮಾಡ್ತೀವಿ. ಇವತ್ತು ಕನ್ನಡದ ನಾಮಫಲಕಗಳು ರಾಮದುರ್ಗ ತಾಲೂಕು ತುಂಬ ಅಳವಡಿಸಲಿಕ್ಕೆ ನಾವು ಅದನ್ನು ಕಡಾಖಂಡಿತವಾಗಿ ಇವತ್ತು ಯಾವುದೇ ಕನ್ನಡ ಬಿಟ್ಟು ಬೇರೆ ನಾಮಫಲಕವನ್ನು ಹಾಕಲಿಕ್ಕೆ ಬಿಡುವುದಿಲ್ಲ ಅಂತ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳಿ ಬಯಸ್ತೇನೆ.
ಸರ್ ಸರ್ ಒಂದು ನಿಮಿಷ ಸರ್, ಅಂಗಡಿಗಳಿಗೆ ಅಷ್ಟೇ ನಾಮಫಲಕ ಅಷ್ಟೇ ಕೇಳ್ತಾ ಇದ್ರೆ ಬ್ಯಾಂಕ್ಗಳಲ್ಲಿ ಕೆಲವೊಂದು ವರ್ಕರ್ಗಳು ಕನ್ನಡನ ಮಾತಾಡಲ್ಲ, ಅದ್ರ ಬಗ್ಗೆ ಯಾಕೆ ಹೋರಾಟ ಮಾಡ್ತಾ ಇಲ್ಲ?
ಎಸ್, ಇದು ಭಾಳ ಎಸ್ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ಹೇಳಿದ ಪ್ರಕಾರ ಇದು ಭಾಳಷ್ಟು ಒಳ್ಳೆಯ ವಿಚಾರ. ಯಾಕಂದ್ರೆ ಇವತ್ತು ಎಲ್ಲ ಬ್ಯಾಂಕಿನಲ್ಲಿ ಬೇರೆ ರಾಜ್ಯದ ಇವತ್ತು ಏನು ನಮ್ಮ ರಾಜ್ಯದಲ್ಲಿ ದುಡ್ಲಿಕ್ಕೆ ಬಂದಂಥ ಎಲ್ಲ ನೌಕರಸ್ಥಿದಾರಲ್ಲ, ಅವರು ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅವರು ಸುತ್ತೋಲೆ ಪ್ರಕಾರ ಇವತ್ತು ನಮ್ಮ ಭಾಷೆಯನ್ನು ಕಲಿತು ನಮ್ಮ ನಾಡಿನ ನೀರಿನ ಜಲ ಎಲ್ಲ ಇವತ್ತು ನೀರಿನ ವ್ಯವಸ್ಥೆ, ವಾಯು ಎಲ್ಲ ಕರ್ನಾಟಕದಲ್ಲಿ ಮಾಡ್ತಾರಂದ್ರೆ ಅವರು ಕನ್ನಡ ಮಾತಾಡ್ಬೇಕಂತ ಇವತ್ತು ಕರ್ನಾಟಕ ಸರ್ಕಾರದ ಆದೇಶ ಇದೆ. ಅದನ್ನು ಕೂಡ ನಾವೀಗ ತಹಸೀಲ್ದಾರ್ ಸಾಹೇಬ್ರಿಗೂ ಕೂಡ ಹೇಳ್ತೀವಿ. ಅದರ ಜೊತೆಗೆ ಪ್ರತಿಯೊಂದು ಬ್ಯಾಂಕಿನ ಮ್ಯಾನೇಜರಿಗೆ ಇವತ್ತು ನಮ್ಮ ದಕ್ಷ ಅಧಿಕಾರಿಗಳು CPI ಸಾಹೇಬರು ನಾವು ಮನವಿಯನ್ನು ಮಾಡ್ಕೋತೀವಿ ಹೋಗಿ. ಯಾಕಂದ್ರೆ ಪ್ರತಿಯೊಂದು ಬ್ಯಾಂಕಿನಲ್ಲಿ ವಹಿವಾಟ ಮಾಡಲಿಕ್ಕೆ ಭಾಳಷ್ಟು ನಮ್ಮ ಎಲ್ಲ ರೈತಾಪಿ ವಹಿವಾಟು ಅಂದರೆ ಎಲ್ಲರೂ ರೈತರಿದ್ದಾರೆ ನಮ್ಮಲ್ಲಿ, ಅವರು ಮಾತಾಡಲಿಕ್ಕೆ ಅನಾನುಕೂಲತೆ ಆಗಲಿಲ್ಲ. ಅದಕ್ಕಾಗಿ ಅವರು ಕನ್ನಡದಲ್ಲಿ ಕಡ್ಡಾಯವಾಗಿ ಮಾತಾಡಲಿಕ್ಕೆ ತಾವು ಅದನ್ನು ಹೇಳ್ಬೇಕಂತೇಳಿ ನಾವು CPI ಸಾಹೇಬರಲ್ಲಿ ಆದೇಶ ಮಾಡ್ತೀವಿ.
ನ್ಯಾಯ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಆಗ್ಲೇಬೇಕು, ಆಗ್ಲೇಬೇಕು, ಕನ್ನಡ ನಾಮಫಲಕ ಆಗಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಕನ್ನಡ ನಾಮಫಲಕ ಆಗಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೋಲೋ ಭಾರತ್ ಮಾತಾ ಕಿ.